ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಚಿತ್ರದುರ್ಗದ ಕೋಟೆನಾಡಲ್ಲಿ ಇದ್ದೀನಿ. ವಿಶೇಷ ಏನಂತಂದರೆ ಇವತ್ತು ನಮ್ಮ ಡಾಕ್ಟರ್ ಶಿವಮೂರ್ತಿ ಸ್ವಾಮೀಜಿಯವರು 6ನೇ ವರ್ಷದ ಪುಣ್ಯಸ್ಮರಣೆ ಕೋಟೆ ಆಟೋ ಚಾಲಕರ ಸಂಘದಿಂದ ಒಂದು ಅನ್ನ ಸಂತರ್ಪಣೆ ಮತ್ತು ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ದೃಶ್ಯಾವಳಿಗಳನ್ನು ನಿಮಗೆ ತೋರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಈ ಸ್ವಾಮೀಜಿಯ ಬಗ್ಗೆ ಕೆಲವೊಂದು ಹಿತನುಡಿಗಳನ್ನು ಮಾತಾಡಲಿಕ್ಕೆ ನಮ್ಮ ಜೊತೆಯಲ್ಲಿ ಸ್ನೇಹಿತರು ಜಯಪ್ರಕಾಶ್ ಅವರಿದ್ದಾರೆ. ಆ ಬಗ್ಗೆ ಮಾತಾಡ್ತೀನಿ ಈಗ.
ನನ್ನ ಹೆಸರು KH Jayaprakash ಅಂತ.
ಹೌದಾ ಸರ್?
ನಮ್ಮ ಊರು ಚಿತ್ರದುರ್ಗ.
ಹೌದಾ ಸರ್? ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಈ ಒಂದು ಅನ್ನ ಸಂತರ್ಪಣೆ?
ಇದು ನಾನು ಈ ವರ್ಷದಿಂದಲೇ ಬಂದಿರೋದು.
ಹಾಂ ಸರ್.
ಇದು ನಡೀತಿರೋದು 6ನೇ ವರ್ಷ ಅಂತ ಹೇಳ್ತಿರೋದು.
ಹಾಂ ಸರ್.
ನಾನು ಈ ವರ್ಷ ಮಾತ್ರ ಬಂದಿದ್ದು.
ಹಾಂ ಸರ್. ಹಾಂ ಸರ್. ಸ್ವಾಮೀಜಿಗಳ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಇವರು ಅಂಧರಾಗಿದ್ರೂ 20,000ಕ್ಕೆ ಹೆಚ್ಚು ಜನಕ್ಕೆ ಊಟ ಹಾಕ್ತಿದ್ರು.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಇವ್ರನ್ನ ತ್ರಿವಿಧ ದಾಸೋ ಅಂತ ಪಾಠನೂ ಕಲಿಸ್ತಾರೆ, ಊಟನೂ ಹಾಕ್ತಾರೆ, ಇನ್ನ ಸಂಗೀತ ಇನ್ನಿದ್ದಿದ್ದು ಕಲಿತ.
ಹಾಂ ಸರ್.
ಅದಕ್ಕೆ ತ್ರಿವಿಧ ದಾಸೋಹಿಗಳು ಅಂತ ಇವ್ರಿಗೆ ಹೆಸರು ಬಂದಿದೆ.
ಹಾಂ ಸರ್. ಹೌದಾ ಸರ್.
ಇವರು ಯಾವುದೇ ಭೇದ ಭಾವ ಇಲ್ದಲೆ ಯಾರೇ ಏನೇ ಉಡುಗೊರೆ ಕೊಟ್ರೇನು ಅದು ಸಂತೋಷದಿಂದ ಸ್ವೀಕರಿಸ್ತಾರೆ.
ಹಾಂ ಸರ್.
ಆಮೇಲೆ ಇವರು ಅನರ್ಘ್ಯ ರತ್ನಗಳಲ್ಲಿ ಒಬ್ರು, ನಿಷ್ಕಾಮ ಕರ್ಮಿ ಅಂತ ಇವರು.
ಹೌದು ಸರ್. ಹಾಂ ಸರ್. ಸರ್, ಇವ್ರ ಬಗ್ಗೆ ಕೆಲವೊಂದು ಕವನಗಳು ಬರೆದಿರೋಂಥ ಸುದ್ದಿ.
ಇವಾಗ ಒಂದು ನಿನ್ನೆ ಬರ್ದಿದ್ದು.
ಹಾಂ ಸರ್, ಅದು ಹೇಳ್ತೀರಾ ಸರ್? ಹಾಂ ಸರ್.
ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ತ್ರಿವಿಧ ದಾಸೋಹಿ ಆಗಿದ್ದರು.
ಹಾಂ ಸರ್. ಹಾಂ ಸರ್.
ಒಬ್ಬ ಭಾರತೀಯ ಮೌನವತವಾದಿಯಾಗಿದ್ದರು.
ಹಾಂ ಸರ್.
ಇವರು ನಡೆದಾಡುವ ದೇವರೆಂದು ಬಿರುದು ಪಡೆದಿದ್ದರು. ಭಕ್ತರು ನೀಡುವ ಕೊಡುಗೆಯ ಯಾವ ಜಾತಿ ಭೇದ ಎಂದು ನೋಡದೆ ಸ್ವೀಕರಿಸುತ್ತಿದ್ದರು.
ಹಾಂ ಸರ್.
ಮಡಿಮುಟ್ಟು ಎಲ್ಲವನ್ನು ತಿರಸ್ಕರಿಸಿ ಸರ್ವರನ್ನು ಸಮಾನವಾಗಿ ಗೌರವಿಸುತ್ತಿದ್ದರು. 20,000ಕ್ಕೂ ಹೆಚ್ಚು ಜನತೆಗೆ ಅನ್ನ ನೀಡಿದವರು. ಇವರು ನಿಷ್ಕಾಮ ಕರ್ಮಿ ಅನರ್ಘ್ಯ ರತ್ನಗಳಾಗಿದ್ದರು. ನಮ್ಮ ಒಂದು ದಾವಣಗೆರೆಯಲ್ಲಿ ಒಂದು ಪುಸ್ತಕ ಮಾಡಿದ್ರು.
ಹಾಂ ಸರ್.
ಆ ಪುಸ್ತಕದಾಗೆ ನನ್ನ ಒಂದು ಕವನಕ್ಕೆ ಶಿವಕುಮಾರ ಸ್ವಾಮೀಜಿಗಳು ಬಿರುದು ಕೊಟ್ಟಿದ್ರು ದಾವಣಗೆರೆಗೆ.
ಹೌದಾ ಸರ್? ಹಾಂ ಸರ್. ನೀವು ಸ್ವಾಮೀಜಿ ಹೋಗಿದ್ರಾ ಸರ್?
ಇಲ್ಲ, ಹೋಗಿಲ್ಲ.
ಹಾಂ ಸರ್.
ಇಲ್ಲಿ ನಮಗೆ ಒಬ್ಬನು ಮಣಿಕಂಠ ಅಂತ ಒಬ್ಬನ ಪರಿಚಯ ಇದ್ದಾನೆ.
ಹಾಂ ಸರ್.
ಅವನಿಂದ ಅವನು ಹೇಳ್ತಿರ್ತಾನೆ ಈ ವಿಷಯನ.
ಹಾಂ ಸರ್.
ಮೆಸೇಜ್ನಾಗ ಕಳ್ಸಿರ್ತಾನೆ. ಆಮೇಕಿಂದ ಪುಸ್ತಕಗಳು ಓದ್ತಿರ್ತೀವಿ, ನೋಡ್ತಿರ್ತೀವಿ.
ಹಾಂ ಸರ್.
ಹಿಂಗೆ ಡೈರೆಕ್ಟ್ ಹೋಗಿ ನೋಡಿಲ್ಲ.
ಹಾಂ ಸರ್. ಇದು ಯಾವಾಗ ಸರ್ ನಿಮಗೆ ಇದು ಪ್ರಶಸ್ತಿ ಸಿಕ್ಕಿದ್ದು ಆ ಕವನಕ್ಕೆ?
ಇದು ಹೆಚ್ಚು ಕಮ್ಮಿ 3 ವರ್ಷ ಆಯ್ತು, ಹೆಚ್ಚು ಕಮ್ಮಿ. 3 ವರ್ಷ ಆಯ್ತು, ದಾವಣಗೆರೆಯಲ್ಲಿ ಕೊಟ್ಟಿದ್ದು.
ಅದೇ ಯಾವ ಬುಕ್ಸ್ ಇದೆ ಸರ್ ನಿಮ್ದು? ಯಾವ ಬುಕ್ಸಲ್ಲಿ ಬರ್ತಿದ್ದೀರಾ?
ಅವರೇ ಒಂದು ಬುಕ್ ಮಾಡಿದ್ರು.
ಹಾಂ ಹಾಂ ಹಾಂ
ರಾಜ್ಯದಾದ್ಯಂತ ಎಲ್ಲರ ಹತ್ರ ಸಂಪಾದಿಸಿ, ಕವನಗಳು ಸಂಪಾದಿಸಿ, ಯಾವ ಚೆನ್ನಾಗಿರ್ತಾವ ಅವಕ್ಕೆ ಮಾತ್ರ ಗುರುಗಳು ಸ್ವಾಮೀಜಿ ಬಿರುದು ಪ್ರಶಸ್ತಿ ಕೊಡ್ತಿದ್ರು.
ಅದರಲ್ಲಿ ನಿಮ್ದು ಅದು ಅದರಲ್ಲಿ ನಿಮ್ಮದು ಸೆಲೆಕ್ಟ್ ಆಗಿದೆ?
ಅದರಲ್ಲಿ ಒಬ್ಬ ಪುಸ್ತಕದಲ್ಲಿ ನಮ್ದು ಒಂದು ಪ್ರಿಂಟ್ ಆಗಿದೆ.
ಹಾಂ ಸರ್, ಅದಕ್ಕೆ ಸೆಲೆಕ್ಟ್ ಆಯ್ತು ನಿಮ್ಮದು. ನಿಮ್ಮದು ಸೆಲೆಕ್ಟ್ ಆಗಿದೆ.
ಇವಾಗ ನಿನ್ನೆ ಇವರು ಜನ್ಮ ದಿನಾಂಕ ಅಂತ ಹೇಳಿ ಆನ್ಲೈನ್ನಲ್ಲಿ ಕವನ ಬರೆಯಕ್ಕೆ ಹೇಳಿದ್ರು.
ಹಾಂ ಸರ್.
ನಿನ್ನೆ ಒಂದು ಕವನ ಬರೆದು ಆನ್ಲೈನಲ್ಲಿ 3ನೇ ಸ್ಥಾನ ಬಂತ ಕವನಕ್ಕೆ.
ಹಾಂ ಸರ್.
ಶ್ರೀ ಡಾಕ್ಟರ್ ಶಿವಕುಮಾರಾನಂದ ಮಹಾಸ್ವಾಮಿಗಳವರ 6ನೇ ವರ್ಷದ ಪುಣ್ಯಸ್ಮರಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೋಟೆ ಮುಂಭಾಗ, ಕೋಟೆ ಆಟೋ ನಿಲ್ದಾಣದ ಮುಂಭಾಗದಲ್ಲಿ ಕೋಟೆ ಆಟೋ ಡ್ರೈವರ್ಸ್ಗಳೆಲ್ಲ ಸೇರಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಮಹಾ ಶಿವಕುಮಾರ ಸ್ವಾಮಿಗಳ ಪುಣ್ಯಸ್ಮರಣೆಯನ್ನು ಏರ್ಪಡಿಸಿದ್ದೇವೆ ಮತ್ತು ಅದರ ಜೊತೆಗೆ ಅನ್ನದಾನವನ್ನು ಏರ್ಪಡಿಸಿದ್ದೇವೆ. ಏನಕ್ಕೆ ಅಂದರೆ ದೇವರು ಅನ್ನೋದಕ್ಕಿಂತ ಅವರು ನಡೆದಾಡುವ ದೇವರು ಅನ್ನೋದ್ರಲ್ಲಿ ನಮಗೆ ತುಂಬ ಒಲವಿದೆ. ಹಂಗಾಗಿ ಶಿವಕುಮಾರ ಸ್ವಾಮಿನಂದ ಮಹಾಸ್ವಾಮಿಗಳು ನಡೆದಾಡುವ ದೇವರು ಅಂತ ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ಕರ್ನಾಟಕ, ಇಡೀ ದೇಶದಲ್ಲೂ ತಿಳ್ಕೊಂಡಿದ್ದಾರೆ. ಅವರ ಆಶ್ರಮದಲ್ಲಿ ಬೆಳೆದು ಇವತ್ತಿನ ದಿವಸ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಅವ್ರನ್ನ ಸ್ಮರಣೆ ಮಾಡಬೇಕು. ಕಾಣದೇ ಇರುವ ದೇವರಲ್ಲಿ ಭಕ್ತಿ ನೆಟ್ಟಿರುವಾಗ ಕಾಣುವ ದೇವರು ಅಂತ ನಾವು ಶಿವಕುಮಾರ ಸ್ವಾಮಿಗಳನ್ನ ನೆನ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಸಮಾರಂಭವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ, ಆಟೋ ಡ್ರೈವರ್ಸ್ಗಳೆಲ್ಲ ಸೇರ್ಬಿಟ್ಟು. ಮತ್ತೆ ಅಲ್ಲಿ ಇದು ನಮ್ಮ ಆಟೋ ಚಾಲಕರ ಇದು ಸ್ಟ್ಯಾಂಡ್ ಇದು. ಅಲ್ಲಿ ಮುಂದೆ ಬಂದ್ರೆ ಇದು ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದ ಮಹಾಮಂಗಳಾರತಿ. ಶ್ರೀ ಸದ್ಗುರು ಕಬೀರಾನಂದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಮತ್ತು ಮಾಜಿ MLA ನಮ್ಮ ತಿಪ್ಪಾರೆಡ್ಡಿ ಸಾಹೇಬರು ಹಾಗೂ ನಮ್ಮ
ಆಟೋ ಚಾಲಕ.
ಏರಿಯಾದ ಒಂದು ತುಂಬಾ ದೊಡ್ಡ ವ್ಯಕ್ತಿಗಳಾದ ಸೀನಣ್ಣ ಅವರು, ರಾಘವೇಂದ್ರ ವಿದ್ಯಾಸಂಸ್ಥೆ, ನಮ್ಮ ಏರಿಯಾದ 3ನೇ ವಾರ್ಡಿನ ನಗರಸಭಾ ಸದಸ್ಯರು ಶ್ರೀ ವೆಂಕಟೇಶ್ ಅವರು ಉಪಸ್ಥಿತಿ ಇದ್ದರು. ಭಾಸ್ಕರ್ ಅವರು, ಅನುಪಮ ವಿದ್ಯಾಸಂಸ್ಥೆ ಅವರು, ಅವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಾವು ಇಲ್ಲಿ ಏರ್ಪಡಿಸಿದ್ದೇವೆ. ಇದರಲ್ಲಿ ಯಾವುದೇ ರಾಜಕೀಯ ಪ್ರೇರಿತ ಯಾವುದೂ ಇಲ್ಲ. ಇದು ಬಂದು ಒಂದು ಆಟೋ ಚಾಲಕರ ಪರವಾಗಿ ಅಷ್ಟೇ. ನಾವು ಪ್ರತಿ ವರ್ಷದಿಂದ ಈ ವರ್ಷವೂ ಸಹ ಇದೇ ರೀತಿ ವಿಜೃಂಭಣೆಯಿಂದ ಮಾಡ್ತೀವಿ, ಮುಂದಕ್ಕೂ ಮಾಡ್ತಾನೆ ಇರ್ತೀವಿ. ಆ ದೇವರು ಕೊಡ್ಲಿ, ಇನ್ನೂ ಕೊಡೋಷ್ಟು ಶಕ್ತಿ ಕೊಟ್ರೆ ಇನ್ನೂ ಇದಕ್ಕಿಂತ ಜಾಸ್ತಿನೇ ಮಾಡ್ತೀವಿ ನಾವು. ಮೊದಲನೇ ವರ್ಷ ನಾವು ಕಾರ್ಯಕ್ರಮ ಮಾಡಿದಾಗ ಒಂದು 50ರಿಂದ 100 ಜನಕ್ಕೆ ಪ್ರಸಾದ ವಿನಿಯೋಗ ಮಾಡಿಸಿದ್ವಿ ಶಿವಕುಮಾರಾನಂದ ಮಹಾಸ್ವಾಮಿಗಳ ಪೂಜೆ ಕಾರ್ಯಕ್ರಮದಲ್ಲಿ. ಇವತ್ತಿನ ದಿವಸ 2ರಿಂದ 2,500 ಜನ ಇವತ್ತಿನ ದಿವಸ ಪ್ರಸಾದ ವಿನಿಯೋಗ ಸ್ವೀಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ. ನಮಗೂ ಕೊಡ್ಲಿ ದೇವರು, ಎಲ್ರಿಗೂ ಕೊಡ್ಲಿ ಅಂತ ನಾನು ಶುಭ ಹಾರೈಸ್ತೀನಿ. ಧನ್ಯವಾದಗಳು.
ಸ್ವಾಮೀಜಿಯವ್ರ ಬಗ್ಗೆ ನಮ್ಮ ಕೃಷ್ಣಣ್ಣವರು ಮಾತಾಡ್ತಾರೆ ಅಂತ ಎರಡು ಮಾತು ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಸ್ವಾಮೀಜಿಯವ್ರ ಬಗ್ಗೆ ಎರಡು ಐದು ನುಡಿಗಳು ಮಾತಾಡ್ಬೇಕಂತೇಳಿ ಸರ್.
ಕೃಷ್ಣಪ್ಪ ನಾಯಕ್ ಅಂತ ಹೇಳ್ಬಿಟ್ಟು, ಕೃಷ್ಣ ಲಮಾಣಿ ಅಂತ ಹೇಳ್ಬಿಟ್ಟು ಚಿತ್ರದುರ್ಗದ ಕೋಟೆಯಲ್ಲಿ ಗೈಡಾಗಿ ಕೆಲಸ ಮಾಡ್ತಿದ್ದೀವಿ. ನೋಡಿ, ಇದು ಶಿವಕುಮಾರ್ ಸ್ವಾಮೀಜಿ, ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ನಡೆದಾಡುವ ದೇವರೆಂದು ತುಮಕೂರಲ್ಲಿ ಮಠ ಇದೆ. ಅಲ್ಲಿ ಸ್ವಾಮೀಜಿಗಳು ಸಾವಿರಾರು ಅಲ್ಲಿ ಇರ್ತಕ್ಕಂಥ ಮಕ್ಕಳನ್ನು ವಿದ್ಯಾ ಕೊಡುವಂಥ ಕೇಂದ್ರ ಬಿಂದುವಾಗಿದೆ ತುಮಕೂರಲ್ಲಿ. ಆ ಸ್ವಾಮೀಜಿಯ ಅಲ್ಲಿ ದುರ್ಗದಲ್ಲಿರ್ತಕ್ಕಂಥ ಆಟೋ ಚಾಲಕ ಸಂಘದ ವತಿಯಿಂದ ಪ್ರತಿ ವರ್ಷ 6 ವರ್ಷದಿಂದ ಸ್ವಾಮೀಜಿಯ ಪುಣ್ಯಸ್ಮರಣೆ ಮಾಡ್ತಾ ಇದ್ದಾರೆ.
ಪುಣ್ಯಸ್ಮರಣೆ.
ಇದೇ ವರ್ಷ ಫುಲ್ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಪ್ರತಿ ವರ್ಷ ಮಾಡುವಂಥ ಗ್ರ್ಯಾಂಡಾಗಿ ಮಾಡ್ತಾರೆ. ಸ್ವಾಮೀಜಿಯ ನೆನಪಿನ ಕಾಣಿಕೆಯಾಗಿ ದೇವರ ಪುಣ್ಯಸ್ಮರಣೆಯನ್ನು ಮಾಡಿರ್ತಕ್ಕಂಥ ಇದೆ. ಶಿವಕುಮಾರ್ ಸ್ವಾಮೀಜಿ ಅವರು ನಡೆದಾಡುವ ದೇವರಾಗಿರ್ತಕ್ಕಂಥರಾಗಿದ್ದರು. ಸ್ವಾಮೀಜಿಯವರ ಮಠದಲ್ಲಿ ನೋಡಿದರೆ ಎಷ್ಟೋ ಮಕ್ಕಳುಗಳು ಅಲ್ಲಿ, ಅನಾಥ ಮಕ್ಕಳು ಅಲ್ಲಿ ವಿದ್ಯಾಬುದ್ಧಿ ನೋಡ್ತಕ್ಕಂಥ ವಿದ್ಯೆಗೆ ಬಹಳ ಮಹತ್ವವಾದ ಕೊಡ್ತಾಯಿದ್ರು ಸ್ವಾಮೀಜಿಯವರು. ಇದೇ ವರ್ಷ ಪ್ರತಿ ವರ್ಷ ಇದನ್ನು ಹೆಚ್ಚಿನ ರೀತಿಯಿಂದ ಆಚರಣೆ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೇಳ್ತೇನೆ.
ಸರ್, ತಾವು ಕೂಡ ಮಠದಲ್ಲಿ ಓದಿದ್ರಿ ಅಂತೇಳಿ.
ಮಠದಲ್ಲಿ ನಾನು ಓದಿಲ್ಲ, ನಮ್ಮ ತಮ್ಮನ ಓದಿಸಿದ್ದೇನೆ ನಾನು.
ಹಾಂ ಸರ್.
ನಮ್ಮ ತಮ್ಮ ಆಗಿರ್ತಕ್ಕಂಥ ನಮ್ಮ ತಮ್ಮ ಸಣ್ಣ ಚಿಕ್ಕ ತಮ್ಮನಿಗೆ ಅಲ್ಲೇ 8th 9th 10th ವರೆಗೆ ವಿದ್ಯಾಭ್ಯಾಸವನ್ನು ಅಲ್ಲೇ ಮಾಡಿಸಿರ್ತಕ್ಕಂಥದ್ದು.
ಹಾಂ ಸರ್.
ಎಲ್ಲ ಒಳ್ಳೆಯ ರೀತಿ ಶಿಕ್ಷಣ ಕೊಡ್ತಾರೆ ಅಲ್ಲಿ ಮಠದಲ್ಲಿ. ದಾಸೋಹ ವ್ಯವಸ್ಥೆ ಇರುತ್ತೆ ಮತ್ತು ಅಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು ಇರೋದ್ರಿಂದ ಒಳ್ಳೆಯ ವಿದ್ಯಾಬುದ್ಧಿ ಸಿಗುತ್ತೆ ಅಲ್ಲಿ. ಅಲ್ಲಿ ನಮ್ಮ ತಮ್ಮನಿಗೆ ಅಲ್ಲೇ ಶಿಕ್ಷಣವನ್ನು ಓದಿಸಿರ್ತಕ್ಕಂಥ ಜಾಗ ಮಠ.
ಓಕೆ ಸರ್,
ಎಲ್ಲ ಒಳ್ಳೆಯ ವಿದ್ಯಾ ಕೊಡ್ತಕ್ಕಂಥ ಜಾಗ.
ಓಕೆ ಸರ್, ಧನ್ಯವಾದಗಳು ಮಾಹಿತಿಗೆ.
ಒಳ್ಳೆ, thank you.
ಮದಕರಿ ನಾಯಕ ವಿದ್ಯಾಸಂಸ್ಥೆ ಹಾಗೂ ಮಹಾರಾಣಿ ವಿದ್ಯಾಸಂಸ್ಥೆ ಡಾಕ್ಟರ್ ಬಿ ಬೋರಪ್ಪನವರು ಮತ್ತು ಯಶೋದಮ್ಮನವರು ಅವರ ದಿವ್ಯಪುತ್ರಿ ದಿವ್ಯಾ ಅವರು ಹಾಗೂ ಸಂದೀಪಣ್ಣನವರು ಅವರ ಸೇವಾ ಕಾರ್ಯ ಇವತ್ತಿನ ದಿವಸ ಅನ್ನದಾನ ಏರ್ಪಡಿಸಿದ್ವಿ.
ನೋಡಪ್ಪ ಈ ಕಡೆ ಎಲಿಗಳು. ಹಾಂ, ಲೋಕ ಇವಾಗ ಸರಿಯಾಗಿ.
Namma Parampare.
ಹಾಂ, ಏ ಇಡೀ ಎಲ್ಲ ಎಲ್ಲ ಹಿಡಿತಿದ್ದಾರೆ. ಹಾಂ. ಮೇಡಮ್. ಏಯ್, ನೋಡಲ್ಲಿ. ಸ್ವಲ್ಪ ನಾನು ಇದೆಯಾ? ಬರ್ತಾರೆ.